ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೊಂಡಗೊಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಿಬಿ ಇಂಗಳಗಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾಗಿದೆ. ನೀರಿನ ಸಮಸ್ಯೆಯಿಂದ ರೊಚ್ಚಿಗೆದ್ದ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ತಾಲೂಕು ಕಚೇರಿಗೆ ಬಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ನೀರಿನ ಸಮಸ್ಯೆಗಳನ್ನು ಅಧಿಕಾರಿಗಳ ಬಳಿ ಹೇಳಿಕೊಂಡರೆ ನಮ್ಮನ್ನು ಕಚೇರಿಯಿಂದ ಹೊರಗಡೆ ಹೋಗುವಂತೆ ಹೇಳಿ ಬೇಜವಾಬ್ದಾರಿಯ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ಕಿಡಿಕಾರಿದರು.
ಕೊಂಡಗೊಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಬಿಬಿಂಗಳಗಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಎಂದು ತಾಲೂಕು ಆಡಳಿತ ಕಚೇರಿಗೆ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಬಂದಿದ್ದೇವೆ. ನೀರಿನ ಸಮಸ್ಯೆಯನ್ನು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಹೇಳಿದರೆ ತಾಲೂಕು ಆಡಳಿತ ಅಧಿಕಾರಿಗಳು ತಮ್ಮ ದರ್ಪ ತೋರಿ ನಮ್ಮನ್ನು ನಿರ್ಲಕ್ಷ್ಯ ಮಾಡಿ ನಿರ್ಲಕ್ಷ್ಯ ಮಾಡಿ ಇನ್ನ ಈಗ ಕಚೇರಿಯಿಂದ ಹೋಗುವಾಗ ನೀವು ಇಲ್ಲಿಂದ ಎದ್ದು ಹೋಗ್ತಿರಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಕಚೇರಿಯಿಂದ ಹೊರಗೆ ಹೋಗಿದ್ದಾರೆ. ನೀರಿನ ಸಮಸ್ಯೆಯನ್ನು ಹೇಳಿಕೊಂಡು ಬಂದಾಗ ಅವರು ನಿರ್ಲಕ್ಷ್ಯನೆ ಮಾಡಿ ಹೊರಗೆ ಹೋಗಿದ್ದಾರೆ. ಅಲ್ಲಿಂದ ಇವತ್ತೇನು ನಾವು ಇಲ್ಲಿ ಬಂದು ಸತ್ಯಾಗ್ರಹ ಮಾಡ್ಲಾಕತ್ತೀವಿ, ಇವತ್ತೇನು ಹೋರಾಟ ಮಾಡ್ಲಾಕತ್ತೀವಿ, ನಮ್ಮನ್ನು ನೀರು ಕೊಡುವವರೆಗೂ ಕೂಡ ಇಲ್ಲಿಂದ ಹೋಗಂಗಿಲ್ಲ. ಬಿಬಿಂಗಳಗಿ ಗ್ರಾಮದಲ್ಲಿ ಹದಿನೈದು ಇಪ್ಪತ್ತು ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ, ಕುಡಿಯುವ ನೀರು. ಆ ನೀರು ಶುದ್ಧ ನೀರಾಗಿಲ್ಲ. ಆ ನೀರಿನಿಂದ ಜನರಿಗೆ ಆರೋಗ್ಯ ಸಮಸ್ಯೆ ಕೂಡ ಇದೆ. ಇದರ ಬಗ್ಗೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇ ಒ ಸಾಹೇಬರಿಗೆ ನಾನು ಹತ್ತಾರು ಬಾರಿ ಮನವಿ ಕೂಡ ಮಾಡಿಕೊಂಡಿದ್ದೀವಿ ಹಾಗೂ ಪತ್ರಿಕೆಗಳಲ್ಲಿ ಕೂಡ ಕೊಟ್ಟಿದ್ದೇನೆ. ಅದನ್ನು ಸ್ಪಂದಿಸಿದಂಥ ತಾಲೂಕು ಆಡಳಿತ ಹಾಗೂ ನೀರು ನಿರ್ವಹಣಾ ಸಮಿತಿ ಕೂಡ ಇದಕ್ಕೆ ಕೈ ಚೆಲ್ಲಿದ ನೀರು ನೀರು ಕೊಡಲಿ ವಿಫಲವಾಗಿದೆ. ಜನರಿಗೆ ನೀರಿನ ಸಮಸ್ಯೆ ಅತ್ಯಂತ ಹೆಚ್ಚಿನದಾಗಿದೆ. ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದ್ದಾವೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತಂದು ನೀರು ಕುಡಿಯುವಂಥ ಪರಿಸ್ಥಿತಿ ನನ್ನ ಗ್ರಾಮದಲ್ಲಿ ಉಂಟಾಗಿದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದರೆ ನೀರಿನ ನೀ ರೊಕ್ಕಕ್ಕೆಲ್ಲ ಸಿಗ್ಬೋದು, ನೀರು ಸಿಗುವಂಥ ಪರಿಸ್ಥಿತಿ ದಟ್ಟಣೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ಹೈಡ್ರೋಜನ್ ಕ್ಲೋರೈಡ್ ಬಹಳಷ್ಟು ತುಂಬಿದೆ ನಮ್ಮೂರಲ್ಲಿ. ಎಷ್ಟೋ ಜನರಿಗೆ ಮಂಗನ ಬಾವು ಬಂದಂಥ ಸಮಯದಲ್ಲಿ ನಾನು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆ ನೀರಿನ ಒಂದು ಕ್ಯಾಲ್ಸಿಯಂ ಚೆಕ್ ಮಾಡಿಸಿ ಸರ್, ನನ್ನ ಊರಿನ ಜನರಿಗೆ ಆರೋಗ್ಯ ಸಮಸ್ಯೆದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ.
ಏನ್ರಿ ನಮ್ಗೆ ನೀರನೇ ಇಲ್ಲ. ಇಪ್ಪತ್ತು ದಿನಕ್ಕೆ ಹದಿನೈದು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿಂದ ಕುಡಿಬೇಕು, ಹ್ಯಾಂಗೆ ಮಾಡ್ಬೇಕು? ನಮ್ಮ ಬಟ್ಟೆ ಒಗಿಲಕ್ಕೆ ನೀರಿಲ್ಲ, ಕುಡಿಲಾಕ ನೀರಿಲ್ಲ, ಜಳಕಕ್ಕೆ ನೀರಿಲ್ಲ, ಭಾಳ ಸಮಸ್ಯೆ ಆಗ್ಯದ. ಮತ್ತೆ ಹ್ಯಾಂಗೆ ಮಾಡ್ಬೇಕ್ರಿ? ಇಲ್ಲಿ ಬಂದ್ರೆ ಇವರು ಒಂದು ಕೇರ್ ಮಾಡಲ್ರಿ ನಮ್ಗೆ. ನಮ್ಗೆ ನೀರು ಬೇಕ್ರಿ, ನೀರು ನಮ್ಗೆ ನಾಲ್ಕು ದಿನಕ್ಕೆ ನೀರು ಕೊಡ್ಬೇಕು ನಮ್ಗೆ. ನೀರೇ ಇಲ್ಲ. ನೀರು ಹದಿನೈದು ದಿನ ಇಪ್ಪತ್ತು ದಿನ ಆದ್ರೆ ನಾವು ಎದ್ರಾಗ ಹಾಕೋಬೇಕು, ಎಲ್ಲಿಂದ ಕುಡಿಬೇಕು ನೀರು? ಎಲ್ಲಿ ತಂದು ಕುಡಿಬೇಕು ನಾವು ನೀರು? ನೀರಿದ್ರೆ ನಮಗೆಲ್ಲ ಇದು ನೀರು ನೀರಿಲ್ಲ ಏನಿಲ್ಲ. ದಿನ ಹೊಡೆದಾಡಿ ಸಾಯ್ಲಕತ್ತೀವಿ ನಾವು ನೀರಿಲ್ಲ ಸಂಬಂಧ. ದಿನ ಒಬ್ರದ್ದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಹದಿನೈದು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿ ಎಲ್ಲಿಂದ ಕುಡಿಬೇಕು, ಎಲ್ಲಿ ತಂದು ಕುಡಿಬೇಕು? ಮೆಂಬರ್ಗಳಿಗೆ ಜಗಳ ಮಾಡಿದ್ರೆ ನಾವೇನು ಮಾಡಮಂತ ಅವ್ರು ಅಂತಾರೆ. ಅವ್ರು ಅವ್ರಿಗೆ ಕೇಳಲ್ರು, ಈಗ ನಮಗೂ ಕೇಳಲ್ರು. ನಾವು ಹೆಂಗೆ ಮಾಡ್ಬೇಕು? ಇಲ್ಲಾಂದ್ರೆ ಒಂದಿಟ್ಟು ಇಸ ಗಿಸ ಕೊಟ್ಟು ಬಿಡ್ರಿ, ಕುಡ್ದು ಬಿಡ್ತೀವಿ ನಾವು. ಹಾ, ನಿಮ್ಗೇನು ರೊಕ್ಕ ಕೇಳ್ತೇವೆ, ರೂಪಾಯಿ ಕೇಳ್ತೇವೆ ನಾವು. ನೀರಿಂದು ಭಾಳ ತ್ರಾಸ ಅದ ನಮ್ಗೆ. ನೀರಿಲ್ಲ ಅದಕ್ಕೆ ನಾವು ಏನು ಮಾಡಮು? ದಿನ ಇದೆ ಹೊಡೆದಾಡಿ ಸಾಯಿದ್ ನಡ್ದದ ಹೆಣ್ಮಕ್ಳು.
ಈಗ ತಿಂಗಳಗೊಮ್ಮೆ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಎಲ್ಲಿದ್ ಹೋಗಿ ತರ್ಬೇಕು? ಎಲ್ಲಾದ್ರೂ ಮನೆಗೆ ಒಂದೊಂದು ನಳ ಮಾಡಿದ್ರೆ ನಮ್ಮ ನೀರು ಸಮೇತ ಬರಲ್ಲ. ಏ ನಳನೂ ಇಲ್ಲ, ಏನೂ ಇಲ್ಲ. ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೆ ನೀರು ಬರ್ತಾವ, ಎಲ್ಲಿದ್ ಕುಡಿಬೇಕು ನಾವು?
ಈಗ ರೀ ಮೆಂಬರ್ಗಳಿಗೆ ನಾವು ಬೈತೀವ್ರಿ, ನಮ್ಗ ನೀರ್ ಸಿಗೋದಿಲ್ರಿ. ಹದಿನೈದು ಇಪ್ಪತ್ತು ದಿನ ಆದ್ರೂ ನಾವ್ ಏನ್ ಕುಡಿಯಮು, ಏನಿಲ್ಲ, ಏನು ಏನು ನೋಡವಲ್ರಲ್ರಿ ಯಾರು. ಹ್ಯಾಂಗ್ ಮಾಡೋದ್ರಿ ನಾವು? ಮೆಂಬರ್ಗಳಿಗೆ ಬಾಯಿ ಬಂದ ಬೇಯಣ, ಅವ್ ಆದ್ರ ಬೇಯಿಸ್ಕೊಂಡ್ ಹೋಗೋದ್ರಿ. ಕೊಡ್ತೀವಿ ಕೊಡ್ತೀವಿ ಅಂತ ಹೋಗ್ತಾರ್ರಿ, ಯಾರು ಕೊಡವಲ್ರಿ ನೀರ. ನೀರ್ ಕೊಡ್ತೀರಾ, ನಿಸ ಗಿಸ ಕೊಡ್ತೀರಾ, ಕೊಡ್ರಿ, ಕುಡ್ದು ಹೋಗ್ತೀವಿ. ನಮ್ದು ಬಾಳ ತ್ರಾಸ ಐತ್ರಿ ನೀರಿಂದು. ಹದಿನೈದು ಇಪ್ಪತ್ತು ದಿನಕ್ಕೆ ಬಂದ್ರ ನಾವ್ ಏನ್ ಕುಡಿಯಮ್ ಹೇಳ್ರಿ? ಹೊಡ್ದಾಡದ ಹೊಡ್ದಾಡದ್ರಿ ನೀರಿಗೆ. ಅವ್ ಮೆಂಬರ್ಗಳು ಬಂದು ಬಿಡಿಸ್ಲಾ ಬರೋಣ, ಅವ್ರಿಗೆ ಬೇಯದ್ರಿ. ಹ್ಯಾಂಗ್ ಮಾಡೋದು ಹೇಳ್ರಿ? ನಾವ್ ನೀರ್ ಕೊಡತನ ಹೋಗೋದಿಲ್ರಿ, ಇಲ್ಲೇ ಕೂಡ್ತೀವಿ ನೋಡ್ರಿ.
ಇದೇ ಸಮಕ್ಷ ಹಿಂದ ಹಿಂದ ಇಪ್ಪತ್ತು ವರ್ಷ ಕಚೇರಿ ಗೋಡ್ಯಾಗ.